ಈಶ್ವರರನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿ, ಈ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ದಯಪಾಲಿಸಿ ಸದಾಕಾಲ ಮಾರ್ಗದರ್ಶಕ ಗುರುವರ್ಯರಾಗಿ ನಮ್ಮ ಬಾಳಿನ ಬೆಳಕಾಗಿರ್ತಕ್ಕಂತಹ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಡಾಕ್ಟರ್ ಪ್ರಸನ್ನ ರೇಣುಕ ವೀರ ಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದಂಗಳಲ್ಲಿ ತಮ್ಮೆಲ್ಲರ ಜೋರಾದ ಚಪ್ಪಾಳಿನ ತಟ್ಟುವ ಮುಖಾಂತರವಾಗಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂತಹ ಮುತ್ತಿಗೆಯ ಪರಮ ಪೂಜ್ಯರನ್ನೇ ಮೊದಲ ಮಾಡಿ ಎಲ್ಲ ಪರಮ ಪೂಜ್ಯರಿಗೆ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಕರ್ನಾಟಕದ ಹೆಸರಾಂತ ಪುರಾಣ ಪ್ರವಚನಗಾರಾಗಿರ್ತಕ್ಕಂತಹ ಜರಟಿಗೆಯ ಮಡವಾಳ ಶಾಸ್ತ್ರಿಗಳವರೇ, ಮಸೂತಿಯ ಶಿವಲಿಂಗಯ್ಯ ಶಾಸ್ತ್ರಿಗಳವರೇ, ಉದಯದ ಪುರೋಹಿತವನ್ನ ಮಾಡಿರ್ತಕ್ಕಂತಹ ನಮ್ಮ ಹಂಜಿಗೆಯ ಶಾಸ್ತ್ರಿಗಳವರನ್ನೇ ಮೊದಲು ಮಾಡಿ, ಈ ಮನೆ ಪ್ರವೇಶದ ಎಲ್ಲ ಸೇವಾಕರ್ತೃಗಳಾಗಿರ್ತಕ್ಕಂತಹ ನಾಗೂರಿನ ಶೀಕಳವಾಡಿ ಮಠದ ಎಲ್ಲ ಪರಿವಾರದವರೇ, ಅವರಿಗೆ ಶುಭವನ್ನು ಹಾರೈಸಲು ಬಂದಿರತಕ್ಕಂತಹ ಎಲ್ಲ ಭಕ್ತರೊಂದವೇ, ತಾಯಂದರೆ ಮತ್ತು ಮಕ್ಕಳೇ, ತಾವೆಲ್ಲರೂ ಕೂಡ ಜಗದ್ಗುರು ಮಹಾಸನ್ನಿಧಿಯವರ ಅಂತಃಕರಣದ ಆಶೀರ್ವಾದವನ್ನ ತೆಗೆದುಕೊಳ್ಳಲು ತಾವೆಲ್ಲರೂ ಕೂಡ ಬಂದಿರತಕ್ಕಂತಹದ್ದು. ಜಗದ್ಗುರು ಮಹಾಸನ್ನಿಧಿಯವರು ಇವತ್ತು ಬಸವನ ಬಾಗೇವಾಡಿಯ ಕ್ಷೇತ್ರಕ್ಕೆ ಬಂದು ಈ ಗ್ರಾಮದ ಎಲ್ಲ ಭಕ್ತರ ಭಕ್ತಿಯ ಪ್ರಾರ್ಥನೆಯಾಗಿ ದಯಮಾಡಿಸಿ ಆಶೀರ್ವಾದವನ್ನ ಮಾಡ್ತಾರಂತಂದ್ರೆ, ಇದು ನಾಗೂರು ಶೀಕಳವಾಡಿ ಮಠದ ಪರಿವಾರದವರ ಅನೇಕ ಜನ್ಮದ ಪುಣ್ಯದ ಫಲ ಇವತ್ತು ಅವರಿಗೆ ಪ್ರಾಪ್ತಿಯಾಗಿದೆ ಅಂತಕ್ಕಂತಹ ಮಾತು. ಸರ್ವೇ ಸಾಮಾನ್ಯವಾಗಿ ಮನೆಯನ್ನು ಎಲ್ಲರೂ ಕೂಡ ಕಟ್ತಾರೆ. ಜಗದ್ಗುರು ಮಹಾಸನ್ನಿಧಿ ಅವರು ಬಹಳ ಸಲ ಭಕ್ತರ ಮನೆಗೆ ಹೋದಾಗ ಆಶೀರ್ವಾದವನ್ನು ಮಾಡಿ ಬಹಳ ಒಳ್ಳೆಯ ಮಾತುಗಳನ್ನು ಭಕ್ತರಿಗೆ ಹೇಳ್ತಾ ಇರ್ತಾರೆ ಮಹಾಸನ್ನಿಧಿಯವರು. ಇವತ್ತು ನಾವು ನೀವೆಲ್ಲ ಅನ್ನಬಹುದು, ಮನೆ ಅಂತಂದ್ರೆ ಲಕ್ಷ ರೂಪಾಯಿ ಕಟ್ಟಿ ಕಟ್ಟೋದು ಮನೆಯೋ, ಕೋಟಿ ರೂಪಾಯಿ ಕಟ್ಟಿ ಕಟ್ಟೋದು ಮನೆಯೋ, ಅಥವಾ ಶ್ರೀಗಂಧ ಸಾಗಾನ ಕಟ್ಟಿಗೆಯಿಂದ ಅಲಂಕಾರವನ್ನು ಮಾಡಿ ರಾಜಸ್ಥಾನ ಕಲ್ಲದಿಂದ ಕಟ್ತಕ್ಕಂತಹ ಮನೆಯೋ, ಅದು ಯಾವುದು ಶ್ರೇಷ್ಠ ಅಂತಕ್ಕಂತಹದನ್ನ ಬಹಳ ಜನ ವಿಚಾರವನ್ನ ಮಾಡಿದಾಗ ಜಗದ್ಗುರು ಮಹಾಸನ್ನಿಧಿ ಅವರು ಎಲ್ಲರಿಗೂ ಒಂದು ಮಾತು ಹೇಳ್ತಕ್ಕಂತಹದ್ದೇನೆಂದ್ರೆ, ನೀವು ಲಕ್ಷ ರೂಪಾಯಿ ಕೊಟ್ಟು ಕಟ್ಟ್ರಿ ಮನೆ, ಕೋಟಿ ರೂಪಾಯಿ ಕೊಟ್ಟು ಕಟ್ಟ್ರಿ ಮನೆ, ಶ್ರೀಗಂಧದ ಕಟ್ಟ್ರಿ ಆದರ ಮನೆ, ಆದ್ರೆ ಅದರೆಲ್ಲರಿಗಿಂತ ಮುಖ್ಯವಾಗಿರ್ತಕ್ಕಂತಹದ್ದೇನಂದ್ರ ಎಲ್ಲರ ಮನಸ್ಸನ್ನ ಕಟ್ಟುವುದು ಬಹಳ ಮುಖ್ಯ ಅಂತ ಜಗದ್ಗುರು ಮಹಾಸನ್ನಿಧಿ ಅವರು ಸದಾಕಾಲ ಎಲ್ಲರಿಗೂ ಕೂಡ ಮಾರ್ಗದರ್ಶನವನ್ನ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಜಗದ್ಗುರು ಮಹಾಸನ್ನಿಧಿಯವರು ಬಸವನ ಬಾಗೇವಾಡಿಯಲ್ಲಿ ಬಂದು ಈ ಗೃಹ ಪ್ರವೇಶದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂತಹದನ್ನು ಕೇಳಿ ಬಹಳ ಜನರಿಗೆ ಆಶ್ಚರ್ಯವಾಗಿದೆ. ಯಾಕೆ ಆಶ್ಚರ್ಯವಾಗಿದೆ ಅಂದ್ರೆ, ಜಗದ್ಗುರು ಮಹಾಸನ್ನಿಧಿಯವರನ್ನ ಯಾರಾದರೂ ಕರೆಸ್ಬೇಕಂತ ತಿಳ್ಕೊಂಡ್ರೆ ಗ್ರಾಮಕ್ಕೆ ಸುಮಾರು 6 ತಿಂಗಳು 1 ವರ್ಷದವರೆಗೆ ಕಾಯ್ದ್ರೂ ಕೂಡ ಕೆಲವೊಂದು ಊರಾಗ ಇನ್ನೂ ಕೂಡ ಆಮಂತ್ರಣ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದವನ್ನ ಮಾಡಿಲ್ಲ. ಸರಿಸುಮಾರು 50-60 ವರ್ಷದವರೆಗೆ ಕಾಯ್ತಾ ಇದ್ದಾರೆ, ಜಗದ್ಗುರು ಮಹಾಸನ್ನಿಧಿಯವರು ಸಮಯ ಸಿಗ್ತಾ ಇಲ್ಲ. ಆದ್ರೆ ಇವತ್ತು ನಮ್ಮ ಸೀಕಳವಾಡಿ ಪರಿವಾರದವರು ಮನೆಯನ್ನ ಪ್ರವೇಶ ಮಾಡಿಕೊಂಡು ಜಗದ್ಗುರು ಮಹಾಸನ್ನಿಧಿಯವರು ಇಷ್ಟಲಿಂಗ ಪೂಜಾ ಕಾರ್ಯಕ್ರಮ ಆಗ್ಬೇಕಾಗಿರ್ತಕ್ಕಂಥದ್ದಿದ್ರೆ ಅದು ಮೂಲ ಭಕ್ತಿ ಯಾವ್ದಂದ್ರ ಜಗದ್ಗುರವರ ಅವಿರತ ಸೇವೆಯನ್ನು ಮಾಡಿ ಚಿಮ್ಮಲಿ ನೀಲಕಂಠ ಶಿವಾಚಾರ್ಯ ಸೇವೆಯನ್ನು ಮಾಡಿರ್ತಕ್ಕಂತಹ ನಮ್ಮ ರುದ್ರಮ್ಮಕ್ಕನವರೇ ಈ ಎಲ್ಲ ಕಾರ್ಯಕ್ರಮಕ್ಕೆ ಕಾರಣ ಅಂತಕ್ಕಂತಹ ಮಾತು ಹೇಳ್ತಾ ಇದ್ದೇವೆ. ಜಗದ್ಗುರು ಬಹಳಷ್ಟು ಒತ್ತಡದಲ್ಲಿದ್ರು, ಆದ್ರೂ ಕೂಡ ರುದ್ರಮ್ಮಕ್ಕವರು ಒಂದು ಮಾತು ಭಕ್ತಿಯಿಂದ ಕೇಳಿದ ಮೇಲೆ ಜಗದ್ಗುರು ಬಹಳ ಸಂತೋಷಪೂರ್ಣವಾಗಿ ಆಶೀರ್ವಾದವನ್ನು ಮಾಡ್ತಕ್ಕಂಥದನ್ನು ನೋಡಿದ್ರೆ ಅದು ಜಗದ್ಗುರುವರ ತಾಯಿ ಹೃದಯ ಎಷ್ಟಿದೆ ಅಂತಕ್ಕಂಥದನ್ನು ಕೂಡ ಇಲ್ಲಿ ಹೇಳಕ್ಕೆ ನಮಗೆ ಬಹಳ ಸಂತೋಷವಾಗ್ತಿದೆ ಅಂತಕ್ಕಂತಹ ಮಾತುಗಳನ್ನು ಹೇಳಿ, ಇಷ್ಟೊಂದು ಪರಮ ಪೂಜ್ಯರು ಈ ಮನೆಗೆ ಬಂದು ಪಾದಸ್ಪರ್ಶವನ್ನ ಮಾಡಿ ನಿಮಗೆಲ್ಲರಿಗೂ ಕೂಡ ಗುರುಕಾರುಣ್ಯವನ್ನ ಮಾಡಿದಾರಂತಂದ್ರೆ ಇದು ಕೇವಲ ಸೀಕಳವಾಡಿ ಪರಿವಾರದವರ ಮನೆಗೆ ಅಷ್ಟೇ ಅಲ್ಲ, ಇಡೀ ಬಾಗೇವಾಡಿ ಎಲ್ಲ ಗ್ರಾಮದವರಿಗೆ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ಆಗಿದೆ ಅಂತಕ್ಕಂತಹ ಮಾತುಗಳನ್ನು ಹೇಳಿ, ಜಗದ್ಗುರು ಮಹಾಸನ್ನಿಧಿಯವರು ಬಹಳಷ್ಟು ದೂರ ಪ್ರಯಾಣ ಮಾಡೋದ್ರಿಂದ ಜಗದ್ಗುರು ಮಹಾಸನ್ನಿಧಿಯವರ ಕೃಪೆ ಈ ಮನೆತನದ ಮೇಲೆ, ಈ ಭಕ್ತರ ಮೇಲೆ, ಎಲ್ಲರ ಮೇಲೆ ಸದಾಕಾಲ ಇರಲಿ ಅಂತಕ್ಕಂತಹ ಭಕ್ತಿಯ ಕೋಟಿ ಕೋಟಿ ಚಪ್ಪಾಳೆಯನ್ನು ತಟ್ಟುವ ಮುಖಾಂತರ ನಮ್ಮ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತೀವಿ. ಓಂ ಶಾಂತಿ ಶಾಂತಿ ಶಾಂತಿ.
ಪ್ರಾಸ್ತಾವಿಕವಾಗಿ ಮಾತನಾಡಿದ, ಉಪದೇಶವನ್ನು ನೀಡಿದ ಕನ್ನೂರಿನ ಪೂಜ್ಯರಿಗೆ ನಮನಗಳು. ಈಗ ತಾನೇ ಆಗಮಿಸಿದ ಬಾಗೇವಾಡಿ ಹಿರೇಮಠದ ಪೂಜ್ಯರಿಗೂ ಕೂಡ ಚಪಾಳಿ ತಟ್ಟಿ ಸ್ವಾಗತದೊಂದಿಗೆ ಧನ್ಯವಾದಗಳನ್ನು ನೀಡಿ ಈಗ.